ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ SRINIVASA GURUJI. ಮಾಸ ಭವಿಷ್ಯದಲ್ಲಿ MEENA RASI ಭವಿಷ್ಯವನ್ನು ಹೇಳಲಿಕ್ಕೆ ಬಂದೆ. MEENA RASI ಭವಿಷ್ಯ ಬಂದಾಗ ಸ್ವಲ್ಪ ನನಗೆ ಬೇಸರವಾಗ್ಬಿಡುತ್ತೆ. ಯಾಕೆ ಅಂತಂದ್ರೆ 7.5 ಶನಿಯಲ್ಲಿ ದ್ವಾದಶ ಸ್ಥಾನದಲ್ಲಿ ಮಾರಕ ಶನಿಯಾಗಿ ಕೂತಿರುವಂತಹ ಶನಿಗ್ರಹ ಆರಂಭವಾಗಿ 2.5 ವರ್ಷಗಳಾಯಿತು. 2.5 ವರ್ಷಗಳಿಂದಲೂ ಸಹ ಯಾವುದೂ ಸಹ ಕೆಲಸಗಳಲ್ಲಿ ಅಭಿವೃದ್ಧಿಗಳಾಗಲಿಲ್ಲ, ವ್ಯವಹಾರಗಳು ಕೈಗೂಡಲಿಲ್ಲ, ಸಮಸ್ಯೆಗಳು ಪರಿಹಾರವಾಗಲಿಲ್ಲ. ಒಂದಲ್ಲ ಒಂದು ಕೆಲಸಗಳು, ಅಡೆತಡೆಗಳು, ಸುತ್ತಾಟ, ಅಲೆದಾಟ ಇವೆಲ್ಲವನ್ನು ಸಹ ಅನುಭವಿಸ್ಕೊಂಡು ಬಂದಂತಹ MEENA RASI ಅಲ್ಲಿರುವಂತಹ ಕೂತಿರುವಂತಹ ಮಾರಕನಾಗಿರುವಂತಹ ಒಂದು ಕೆಟ್ಟ ರಾಶಿ ಯಾವುದು ಅಂತಂದ್ರೆ ಅದು ರಾಹುಗ್ರಹ. ಈ ರಾಹುಗ್ರಹ ಬಂದು ಕೂತ್ಕೊಂಡು ಅದು ಗುರುವಿನ ಮನೆ. MEENA RASI ಬಂದು ಗುರುವಿನ ಅಧಿಪತಿ ಯಾರು, MEENA RASI ಅಧಿಪತಿ ಯಾರು ಅಂತಂದ್ರೆ MEENA RASI ಅಧಿಪತಿ ಬಂದು ಗುರು. ಗುರುವಿನ ಸ್ಥಾನಕ್ಕೆ ಬಂದು ಕೂತ್ಕೊಂಡವ್ರು ಯಾರು ಅಂತಂದ್ರೆ ರಾಹುಗ್ರಹ. ಈ ರಾಹು ಬಂದ ತಕ್ಷಣ ಏನ್ ಮಾಡ್ತಾರೆ, ಕೆಟ್ಟವ್ರನ್ನ ಕಂಡ್ಕೊಂಡ್ರೆ ಒಳ್ಳೆಯವ್ರು ಏನ್ ಮಾಡ್ತಾರೆ ಹೇಳಿ? ಗುರು ಅನ್ನುವಂಥದ್ದು ಒಳ್ಳೆ ಉತ್ತಮವಾದಂತಹ ರಾಶಿ. ಆ ಗ್ರಹ ಏನ್ ಮಾಡುತ್ತೆ, ಕೆಟ್ಟವ್ರು ಬಂದು ಕೂತ್ಕೊಂಡ್ರೆ ಆ ಜಾಗವನ್ನೇ ಬಿಟ್ಟು ಹೊರಗಡೆ ಹೊಂಟೋಗ್ಬಿಡುತ್ತೆ. ಯಪ್ಪ, ಇವ್ರು ಕೆಟ್ಟವ್ರ ಸವಾಸ ಬ್ಯಾಡ್ರಿ ನಮಗೆ, ಹೆಂಗಾರ ಮಾಡ್ಕೊಳ್ಳಿ ಅಂತ ಹೊಟ್ಟೋಗ್ತಾರೆ. ಇಂತಹ ರಾಶಿ ಗುರುವಿನ ಮನೆಗೆ ಬಂದು ಕೂತ್ಕೊಂಡಂತಹ ರಾಹುಗ್ರಹ ಬರೀ ಮಾರಕ, ಬರೀ ಕೆಟ್ಟದನ್ನೇ ಮಾಡೋದು, ಕೆಟ್ಟದನ್ನೇ ಆಲೋಚನೆ ಮಾಡೋದು. ಏನ್ ಬೇಕಾದ್ರಲ್ಲಿ ಏನ್ ಮಾಡುತ್ತೆ ಈ ರಾಶಿ ಮೀನ್ ರಾಶಿಯವ್ರಿಗೆ ಏನಾಗ್ತಾ ಇದೆ ಅಂತಂದ್ರೆ ಅತಿಯಾದಂಥ ಸುತ್ತಾಟ, ಅತಿಯಾದಂಥ ಅಲೆದಾಟ. ಎಷ್ಟು ಸುತ್ತಾಡಿದ್ರು ಏನು ಅಲೆದಾಡಿದ್ರು ಪೈಸೆ ಪ್ರಯೋಜನಕ್ಕೆ ಬರಲಿಲ್ಲ. ಕೆಲಸದಲ್ಲಿ ಕೆಲಸ ಮಾಡಿದ್ದು ಮಾಡಿದ್ದೆ, ಓಡಾಡಿದ್ದು ಓಡಾಡಿದ್ದೆ, ವ್ಯವಹಾರಗಳನ್ನು ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಸುತ್ತಾಡಿದ್ರು ಕೊನೆಗೆ ಏನಕ್ಕೂ ಪ್ರಯೋಜನ ಬರಲಿಲ್ಲ. 10 ರೂಪಾಯಿ ಸಂಪಾದನೆಯೂ ಆಗಲಿಲ್ಲ. ಯಾಕೆ ಹೇಳಿ? ಕೂತ್ಕೊಂಡಂತ ರಾಹುಗ್ರಹ ಇವನು ಬಿಡುಗಡೆ ಎಲ್ಲ ಆಗ್ತಾನೆ. 2.5 ವರ್ಷ ಆಯಿತು. ಶನಿಗ್ರಹ ಯಾವಾಗ ಬಂದ್ರು ಜೊತೆಲಿ ಇವನು ಬಂದು ಕೂತ್ಕೊಂಡ ಈ ವಯ್ಯ ಕೂತ್ಕೊಂಡ್ಮೇಲೆ ಒಂದಲ್ಲ ಒಂದು ಸಮಸ್ಯೆಗಳು ಸಮಸ್ಯೆಗಳು ಸರಮಾಲೆಗಳು ನಿಮಗೆ ಆರಂಭವಾಯಿತು. ಈ ಸರಮಾಲೆಗಳ ಅಂತ್ಯದ ದಿನ ಆರಂಭವಾಗುತ್ತೆ. ಈ ಸಮಸ್ಯೆ ಸರಮಾಲೆಯ ದಿನವೂ ಸಹ ನಿಮಗೆ, ಆ ಅಂತ್ಯದ ದಿನವೂ ಸಹ ನಿಮಗೆ ಬರುತ್ತೆ. ಇದೇ ಕಷ್ಟವಲ್ಲ, ಈ ಕಷ್ಟಕ್ಕೂ ಒಂದು ಪರಿಹಾರಗಳು ಸಿಗುತ್ತೆ. ಜನ್ಮದಲ್ಲಿ ಕೂತ್ಕೊಂಡಂತ ಶನಿಗ್ರಹ ಅಂತೂ ಇದ್ದಾರೆ. ನಿಮಗೆ ಕೋಪ ಬರುತ್ತೆ, ತಾಳ್ಮೆ ಇಲ್ಲದ ವರ್ತನೆಗಳಾಗತ್ತೆ. ನಿಮ್ಮನ್ನು ಕಂಡಾಗ ಅಹೂಹಾಪೋಹಗಳು, ಅಪನಿಂದೆಗಳು, ಅಪರಾಧಗಳು ಇವೆಲ್ಲವೂ ಸಹ ತಂದು ಕೊಡುವಂಥ ವ್ಯಕ್ತಿಗಳು ನಿಮಗೆ ಎಲ್ಲರೂ ಸಹ ಇದ್ದೇ ಇರ್ತಾರೆ. ಆದರೆ ಈ ಮಾರಕ ಗ್ರಹ ಇದನ್ನಲ್ಲ Rahu ಗ್ರಹ, ಅವರು ಬದಲಾವಣೆ ಆಗ್ತಾರೆ. ಕೆಲವೇ ದಿನಗಳಲ್ಲಿ ಬದಲಾವಣೆಗಳಾದಾಗ ಅತಿಯಾದಂಥ ಸುತ್ತಾಟ, ಅಲೆದಾಟ, ವ್ಯವಹಾರದಲ್ಲಿ ಅತಿಯಾದಂಥ ಕಷ್ಟಗಳು, ನಷ್ಟ ಏನೇನೋ ಮಾಡಿದ್ರಲ್ಲ, ಅದರ ಫಲ ಈಗ ಸಿಗುತ್ತೆ ನಿಮಗೆ. ಅವತ್ತಿನ ಓಡಾಡಿದ ಕೆಲಸ ಕಾರ್ಯಗಳು ಇವತ್ತು ನಿಮಗೆ ಫಲ ಸಿಗುತ್ತೆ. ಅವತ್ತಿಷ್ಟೆಲ್ಲ ಓಡಾಡಿದಾರೆ, ಅವ್ರಿಗೊಂದು ಕೆಲಸ ಕೊಡ್ರಿ ಅಂತ ಅಂತಾರೆ. ನೀವು ಮೇಲಧಿಕಾರಿಗೆಂದೇ ಹೊಗಳಿಕೆ ಮಾತುಗಳು, ಕೆಲಸದಲ್ಲಿ ಪ್ರಶಂಸೆ ಮಾತುಗಳು, ಬಡ್ತಿ ಸಿಗುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು, ಇದೆಲ್ಲವೂ ಮುಂದಿನ ದಿನಗಳಲ್ಲಿ ನಿಮಗೆ ಕಾಯ್ತಾ ಇರುತ್ತೆ. ಈಗಿನ ಸ್ಥಿತಿಯಲ್ಲಿ ಯಥಾಸ್ಥಿತಿ ಹೆಂಗ್ ನಡ್ಕೊಂಡು ಹೋಗ್ತಾ ಇದೆ, ಇದೇ ರೀತಿ ನಡ್ಕೊಂಡು ಹೋಗ್ತಾ ಇರುತ್ತೆ. 7.5 ಇನ್ನೂ 5 ವರ್ಷಗಳ ಕಾಲ ಇದೆ. 2.5 ವರ್ಷಗಳ ಕಾಲ ಸಂಪೂರ್ಣವಾಗಿ ಮುಕ್ತಾಯವನ್ನು ಮಾಡ್ತೀರಿ. ಇನ್ನೂ 2.5 ವರ್ಷಗಳ ಕಾಲ ಶನಿ ಜನ್ಮದಲ್ಲೇ ಕೂತಿರ್ತಾರೆ. ಜನ್ಮದಲ್ಲಿ ಶನಿ ಕುಂತಾಗ ಏನಾಗುತ್ತೆ? ಕೆಲಸ ಕಾರ್ಯಗಳು, ಅಡೆತಡೆಗಳು, ಸ್ವಲ್ಪ ಕೋಪದ ವಾತಾವರಣಗಳು, ಶತ್ರುಬಾಧೆಗಳು ಇದೆಲ್ಲವೂ ಸಹ ಇರುತ್ತೆ. ತಾಳ್ಮೆಯಿಂದ ಕಾಯೋಣ. ಆದರೆ ಶನಿ Rahu ಗ್ರಹ ಬಿಟ್ಟು ಹೋಗ್ತಾನಲ್ಲ, ಈ ಶತ್ರುನು ಅಂತ ಬಿಟ್ಟು ಹೋಗ್ತಾನಲ್ಲ, ಅದರಿಂದ ನಿಮ್ಗೆ ಎಷ್ಟೋ ಫಲಗಳು ಸಿಗುತ್ತೆ. ಅದಕ್ಕೋಸ್ಕರವಾಗಿ ಕಾಯ್ತಾ ಇರೋಣ ಅಂತ ಹೇಳ್ತಾ, ನೀವು ಯಾವಾಗಲೂ ಸಹ ನಿಮ್ಮ ರಾಶಿ ಅಧಿಪತಿ ಬಂತು ಗುರುಗ್ರಹ, ಗುರುವಿನ ಇದನ್ನ ಮಾತ್ರ ಮರಿಬೇಡಿ. ಗುರುವನ್ನು ಯಾವಾಗಲೂ ಸಹ ನೆನೆಸ್ಕೊಳ್ತಾ ಇರಬೇಕು. ಗುರು ರಾಯರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಂತ್ರವನ್ನು ಯಾವಾಗಲೂ ಸಹ ಪಠಣವನ್ನು ಮಾಡ್ಕೊಳ್ಳಿ. ರಾಯರನ್ನು ಯಾವಾಗಲೂ ಕಣ್ಣಲ್ಲಿ ತುಂಬಿಕೊಳ್ಳಿ, ಅವರನ್ನ ಧ್ಯಾನವನ್ನು ಮಾಡಿ, ಅವರ ಆಲೋಚನೆ ಮಾಡಿ, ಯಾವಾಗಲೂ ಸಹ ನಿಮಗೆ ಒಳ್ಳೆತನ ಮಾಡ್ತಿರ್ತಾರೆ ಅಂತ ಹೇಳ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ ಮಾಡಲಿ.